ಈ ಸತಿ ಏನಾಗಿದೆ ಅಂದ್ರೆ ಸರ್, ಈ ಸತಿ ಜಿ ಎಸ್ ಟಿ ಸ್ವಲ್ಪ ಕಡಿಮೆ ಆದಂಗಿಲ್ಲ ವೆಹಿಕಲ್ ವೆಹಿಕಲ್ ರೇಟ್ ಎಲ್ಲ ಕಮ್ಮಿ ಆಗಿದೆ. ಅದೇ ರೀತಿ ನಮ್ಮ ಆಫೀಸಲ್ಲೂ ವೆಹಿಕಲ್ ರೇಟ್ ಗಳೆಲ್ಲ ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ತನಕ ಕಮ್ಮಿ ಆಗಿದೆ. ಹಾಗೆ ಸರ್, ಈಗ ಸ್ವಲ್ಪ ಲೋನ್ ಪ್ರಮಾಣ, ಲೋನ್ ಆಗದು ಮೊದಲು ಸ್ವಲ್ಪ ಜಾಸ್ತಿ ಲೋನ್ ಆಗ್ತಿತ್ತು. ಈಗ ವೆಹಿಕಲ್ ರೇಟ್ ಶೋರೂಮ್ ಅಲ್ಲೇ ರೇಟ್ ಕಮ್ಮಿ ಆಗಿರೋದ್ರಿಂದ ಎಲ್ಲ ಕಡೆ ಲೋನ್ ಪ್ರಮಾಣ ಸ್ವಲ್ಪ ಕಮ್ಮಿ ಆಗಿದೆ. ಮೊದ್ಲೆಲ್ಲ ಒಂದೂವರೆ ಒಂದು ಎಂಬತ್ತಿದ್ರೆ ಸಾಕಾಗ್ತಾ ಇತ್ತು. ಈಗ ಕಸ್ಟಮರ್ ಹೊಸ ಗಾಡಿ ತಗೋಬೇಕು ಅಂದ್ರೆ ಎರಡೂವರೆ ಲಕ್ಷ ಮಿನಿಮಮ್ ಡೌನ್ ಪೇಮೆಂಟ್ ಬೇಕಾಗುತ್ತೆ. Twenty four model twenty three model vehicle ತಗೋತೀನಿ ಅಂದ್ರೆ ಮೊದ್ಲೆಲ್ಲ ಒಂದು ಎಂಬತ್ತು ಸಾಕಾಗ್ತಿತ್ತು, ಈಗ ಎರಡೂವರೆ ಲಕ್ಷ ಡೌನ್ ಪೇಮೆಂಟ್ ಮಿನಿಮಮ್ ಬೇಕಾಗುತ್ತೆ.
ಹೌದೌದು.
ಈಗ ಅದೇ ರೀತಿ ನಿಮ್ಗೆ ಇನ್ನೇನ್ ಗೊತ್ತಿರಂಗೆ ಯಾವ್ದೇ ರೀತಿ ಪ್ರತಿ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಲೋನ್ ತಗೋಬೇಕು ಅಂದ್ರೆ ಏನಂದ್ರೆ ಎಲ್ಲಾರ್ದು ಸಿಬಿಲ್ ತುಂಬಾ ಚೆನ್ನಾಗಿರ್ಬೇಕು. D L, PAN card, Aadhaar card, one year bank statement, ಐದು ಚೆಕ್, ಅಪ್ಲಿಕೇಟ್, ಕೋ ಅಪ್ಲಿಕೇಟ್ ಅವರಿಗೆ ಒಬ್ರು ಗ್ಯಾರಂಟರ್ ಕೊಡ್ಬೇಕಾಗುತ್ತೆ. ಅವ್ರದ್ದು ಪಾನ್ ಕಾರ್ಡು, ಆಧಾರ್ ಕಾರ್ಡು, ಬೆಂಗಳೂರು ಮನೆದು ಕಂದಾಯ ಒಂದ್ ಪಾಣಿ, ಇಲ್ಲ ಅಂದ್ರೆ ಆರ್ ಟಿ ಸಿ ಪಾಣಿ ಎಷ್ಟು ಬೇಕಾಗುತ್ತೆ.
Okay sir.
ಸಿಬಿಲ್ ಇಬ್ರಾಲ್ದು ಚೆನ್ನಾಗಿರ್ಬೇಕು. ಇದ್ರ ಎವ್ರಿ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ.
Okay sir, thank you. Hi, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಮತ್ತೆ ಪುನಃ ಕದಂಬ ಟ್ರಾವೆಲ್ಸ್ ಹತ್ರ ಬಂದಿದ್ವಿ. ಹತ್ತತ್ರ ಒನ್ ಅಂಡ್ ಹಾಫ್ ಮಂತ್ ಮೇಲೆ ಆಯ್ತು ವಿಡಿಯೋ ಮಾಡಿಲ್ಲ. ಸೊ ಬಂದಿರೋ ಕಾರ್ ಎಲ್ಲ ಹಂಗಂಗೆ ಹೋಗ್ತಿತ್ತು. ಈ ಈ ಸಲ ಮಾತ್ರ ನಿಮ್ಗೆ ಹತ್ತತ್ರ ಒಳ್ಳೊಳ್ಳೆ ಗಾಡಿಗಳೆಲ್ಲ ಸ್ಟಾಕ್ ಅಲ್ಲಿ ಇದೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir.
ನಮಸ್ತೆ ಕಿಂಗ್ ಕನ್ನಡ, ಎಲ್ಲ ಕನ್ನಡ ಜನತೆಗೆ ನಮಸ್ಕಾರ. ಕರ್ನಾಟಕ ಜನತೆಗೆ ಎಲ್ಲರಿಗೂ ಅಡ್ವಾನ್ಸ್ ದೀಪಾವಳಿ ಹಬ್ಬದ ಶುಭಾಶಯಗಳು. ಆಕ್ಚುಲಿ ನಮಗೆ ರೆಗ್ಯುಲರ್ ಆಗಿ ಮಾಡ್ತಲೇ ಇರ್ತಾರೆ, ಫಿಫ್ಟೀನ್ ಡೇಸ್ ಟೆನ್ ಡೇಸ್ ಗೆಲ್ಲ ಆಕ್ಚುಲಿ ಕಿಂಗ್ಸ್ ಕಾರ್ ಕನ್ನಡದಲ್ಲಿ ನಾವು ಆಕ್ಚುಲಿ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ.
ಹೌದೌದು
ಇದೊಂದ್ರಲ್ಲೇ ಮಾಡೋದು, ಜಾಸ್ತಿ ಯಾವ್ದ್ರಲ್ಲೂ ನಾನು ಎಲ್ಲೂ ಯೂಟ್ಯೂಬ್ ಮಾಡ್ತಾ ಇಲ್ಲ.
ಹೌದೌದು
ನಮ್ಮ ಸ್ನೇಹಿತರು ಯಾವಾಗ ರೆಗ್ಯುಲರ್ ಆಗಿ ಮಾಡ್ಕೊಡ್ತಾರೆ, ಹೆಚ್ಚು ಕಮ್ಮಿ two Years ನನ್ನ ಆಫೀಸ್ ಓಪನ್ ಆಗಿ two years two and half years ಆಯ್ತು.
ಹೌದು ಆಯ್ತು, ಟೂ ಇಯರ್ಸ್ ಮೇಲೆ ಆಯ್ತು, two years. ಹೌದು ಹೌದೌದು.
ಆಗ್ಲಿಂದ ರೆಗ್ಯುಲರ್ ಆಗಿ ಇವ್ರ ಹತ್ರನೇ ಮಾಡ್ತಾ ಇದೀನಿ ಸರ್.
ಈ ಸಲ
ಈಗ ಈ ಸಲ ಈ ಈ ಸಲ ಒಳ್ಳೊಳ್ಳೆ ಹೊಸ ಗಾಡಿಗಳು ಬಂದಿದೆ, ಒಂದ್ ನಲವತ್ತೈದು ಗಾಡಿಗಳು ಬಂದಿದೆ.
ಫಾರ್ಟಿ ಫೈವ್ ವೆಹಿಕಲ್ಸ್
ಫಾರ್ಟಿ ಫೈವ್ ಮೇಲೆ ಏನೇ ಇದೆ, ಇನ್ನು ಬರ್ತಾ ಇದಾವೆ.
ಬರ್ತಾ ಇರುತ್ತೆ.
ಹಬ್ಬಕ್ಕಲ್ವಾ ಜಾಸ್ತಿ ಪರ್ಚೇಸ್ ಮಾಡ್ತಾ ಇದೀನಿ
ಸೊ ವೆಹಿಕಲ್ಸ್ ಪ್ರೊಸೆಸಿಂಗ್ ಅಲ್ಲಿ ಇದ್ದ ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ.
ಸರ್. ಆಕ್ಚುಲಿ ಏನ್ ಗೊತ್ತ, ಹಾ ಈ ರೇಂಜ್ ಅಲ್ಲಿ ಬೇಕು, ಆ ರೇಂಜ್ ಇರುತ್ತೆ ಸರ್.
ಸೊ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಮ್ಗೆ ಈ ಮಾಡಲ್ ಗಾಡಿ ಬೇಕು, ಈ ರೇಂಜ್ ಅಲ್ಲಿ ಬೇಕು ಅಂದ್ರೆ ಅರೇಂಜ್ ಮಾಡಿ.
ಗಾಡಿಗಳು ಇದು ಹಂಗೆ ಸರ್ಕಲ್ ಬರ್ತಲೇ ಇರುತ್ತೆ, ಹೋಗ್ತಲೇ ಇರುತ್ತೆ, ಬರ್ತಲೇ ಇರುತ್ತೆ, ಹೋಗ್ತಲೇ ಇರುತ್ತೆ.
ಹೌದೌದು.
ತುಂಬಾ ಗಾಡಿಗಳು. ಆ ಒಳ್ಳೆ ಆಫರ್ ಅಲ್ಲಿ ಗಾಡಿ ಮಾಡ್ಕೊಡೋಣ.
Okay sir.
ಇದ್ರ ಬಗ್ಗೆ ಇದ್ರ ಗಾಡಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಟ್ಟು ಆಫೀಸ್ ಒಂದು ಒಳ್ಳೆ ಆಫರ್ ಏನಿದೆ ಅದು ಘೋಷಿಸ್ತೀವಿ.
Okay sir. So ವಿಡಿಯೋನ ಎಂಟು ಗಂಟೆ ನೋಡಿ, ನಿಮ್ಗೆ ಅದರಲ್ಲೇ ಇನ್ಫಾರ್ಮೇಶನ್ ಇರುತ್ತೆ. ಓನರ್ಶಿಪ್ ಎಷ್ಟಾಗಿದೆ, ರನ್ ಎಷ್ಟಾಗಿದೆ, ಕಿಲೋಮೀಟರ್ ಎಷ್ಟಾಗಿದೆ, ಅಂಡ್ ನಿಮ್ಗೆ ಏನೆಲ್ಲ ಫೀಚರ್ಸ್ ಬರುತ್ತೆ, ಸರ್ವಿಸ್ ಟ್ರ್ಯಾಕ್ ಆಲ್ಮೋಸ್ಟ್ ಎಲ್ಲ ಗಾಡಿಗಳಿಗೂ ಇದೆ ಅಲ್ಲ ಸರ್?
ಇಲ್ಲ ಎಲ್ಲ ಸರ್, ಎಲ್ಲ ಎಲ್ಲಾ ಗಾಡಿಗಳು ಪ್ರತಿಯೊಂದಕ್ಕೂ ಸರ್ವಿಸ್ ಹಾಕಿದೆ.
ಸರ್ವಿಸ್ ಟ್ರ್ಯಾಕ್ ಪಕ್ಕ ಅಂದ್ರೆ ಸರ್ವಿಸ್ ಟ್ರ್ಯಾಕ್ ಇದೆ.
ಶೋರೂಮ್ ಹಿಸ್ಟ್ರಿ ಇರೋ ಗಾಡಿಗಳು ಶೋರೂಮ್ ಹಿಸ್ಟ್ರಿ ಇದೆ ಅಂತ ಹೇಳ್ತೀನಿ.
ಇಲ್ಲ ಇಲ್ಲ.
ಶೋರೂಮ್ ಹಿಸ್ಟ್ರಿ ಇಲ್ಲ ಅಂದ್ರೆ ಶೋರೂಮ್ ಹಿಸ್ಟ್ರಿ ಇಲ್ಲ.
ಬ್ರ್ಯಾಂಡ್ ನ್ಯೂ ಹುಂಡೈ ಔರಾ ಕೂಡ ಇದೆ ಸೇಲ್ಗೆ. ಅದೇ ತರ ಶಾರ್ಟ್ ಡಿಕ್ಕಿ ಸಿಗುತ್ತೆ, C N G plus petrol ಸಿಗುತ್ತೆ, ಆಪಲ್ ಕಟ್ ಸಿಗುತ್ತೆ, ಇಟಿಯೋ ಸಿಗುತ್ತೆ, ವೈಟ್ ಬೋರ್ಡ್ ಬ್ರಿಜಾ ಕೂಡ ಸಿಗುತ್ತೆ, ಅಂಡ್ ವೈಟ್ ಬೋರ್ಡ್ ಸ್ವಿಫ್ಟ್ ಕೂಡ ಸಿಗುತ್ತೆ. ಸರ್, ಕದಂಬ ಟ್ರಾವೆಲ್ಸ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ನಿಮ್ ಶೋರೂಮ್ ಅಲ್ಲಿ?
ಆ ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಗಣೇಶ್ ಅಂತ ಅನ್ಬಿಟ್ಟು ನಾನು ಕದಂಬ ಟ್ರಾವೆಲ್ಸ್ ಮಾಲೀಕರು. ಇಲ್ಲಿ ನಮ್ ನಮ್ಮ ಆಫೀಸ್ ಲೊಕೇಶನ್ ಬಂದ್ಬಿಟ್ಟು ಕತ್ರಿಗುಪ್ಪೆ ವಾಟರ್ ಟ್ಯಾಂಕ್, ಬನಶಂಕರಿ. ನೀವು ಯಾವ ಗೂಗಲ್ ಅಲ್ಲಿ ಬೇಕಾದ್ರೆ ಹುಡುಕ್ಬೋದು, ಎಲ್ಲಿ ಬೇಕಾದ್ರೆ ಹುಡುಕ್ಬೋದು.
ಓಕೆ,
ಕದಂಬ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಹಾಕಿದ್ರೆ Kadamba tours and travels Banashankari third stage ಅಂದ್ರೆ ನನ್ನ ಲೊಕೇಶನ್, ನನ್ನ ಫೋನ್ ಕೊಡುತ್ತೆ. ಹೆಚ್ಚು ಕಮ್ಮಿ ನಾವು ಇಪ್ಪತ್ತು ವರ್ಷದಿಂದ ಸೇಮ್ ಇದೇ ತರ ಬಿಸ್ನೆಸ್, ಮೊದಲು ಟೂರ್ಸ್ ಅಂಡ್ ಟ್ರಾವೆಲ್ಸ್ ನಡೆಸ್ತಾ ಇದ್ದು, ಇಪ್ಪತ್ತು ವರ್ಷದಿಂದ ಸೇಮ್ ಇದೇ ಜಾಗದಲ್ಲಿ ಇದೀವಿ. ಆಗ್ಲಿಂದ ಇದೇ ಸೇಮ್ ಬಿಸ್ನೆಸ್ ಮಾಡ್ತಾ ಇದೀವಿ ಸರ್. ನಮ್ಮ ಹತ್ರ ಹೆಚ್ಚು ಕಮ್ಮಿ ಒಂದ್ ನಲವತ್ತರಿಂದ ನಲವತ್ತೈದು ಗಾಡಿ ಆ, ಗಾಡಿಗಳಿದೆ. ಹೊಸ ಗಾಡಿಗಳು ಬರ್ತಿರುತ್ತೆ, ಹೋಗ್ತಿರುತ್ತೆ. ನೋಡಿ, ಹೊಸ ಗಾಡಿಗಳು ಆಕ್ಚುಲಿ ವಿಡಿಯೋ ಎಲ್ಲ ತೋರಿಸ್ತಾ ಇದೀವಿ. ಪ್ರತಿ ಸತಿನೂ ವಿಡಿಯೋನ ನಾವು ಕಿಂಗ್ಸ್ ಕಿಂಗ್ಸ್ ಕಾರ್ಸ್ ಕನ್ನಡದಲ್ಲಿ ಅಪ್ಡೇಟ್ ಮಾಡ್ತಲೇ ಇರ್ತೀವಿ. ನಮ್ಮ ಸ್ನೇಹಿತರು ಎಂದಿನಂತೆ ಬಂದು ಫಿಫ್ಟೀನ್ ಡೇಸ್ ಒಂದ್ಸತಿ ಬಂದ್ಬಿಟ್ಟು ನಮ್ಮ ಹತ್ರ ಯಾವಾಗ್ಲೂ ಡೀಟಾ ಹೊಸ ಹೊಸ ಗಾಡಿಗಳು ಬಂದ ತಕ್ಷಣ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತಲೇ ಇರ್ತಾರೆ. ಪ್ರತಿಯೊಂದು ಜನತೆಗೂ, ಕರ್ನಾಟಕ ಜನತೆಗೆ ಮುಟ್ಟಿಸ್ತಾ ಇದ್ದಾರೆ. ಅದರಿಂದ ನಾನು ಅದಕ್ಕೂ ಒಂದು ಧನ್ಯವಾದ sir. Short dickey short dickey vehicle diesel ಗಾಡಿ ಒಂದು ಹದಿನೈದು ಗಾಡಿ ಇದೆ ಸರ್.
ಅಂಡ್ ಅದೇ ತರ ಆಪಲ್ ಕಟ್ ಗಾಡಿಗಳು ಎಷ್ಟಿದೆ?
ಆಪಲ್ ಗಾಡಿಗಳು ಇಲ್ಲೇ ತೋರಿಸಿದ್ವಿ ಸರ್. ನಮ್ಮ ಹತ್ರ ಈ ಈ ಗಾಡಿಗಳು ಒಂದು ಕರೆಕ್ಟ್ ಆಗಿ ಹದಿನೆಂಟು ಗಾಡಿಗಳು ಇದೆ ಸರ್.
ಇಟಿಯೋಸ್ ಗಳು ಎಷ್ಟಿದೆ?
ಇಟಿಯೋಸ್ ಒಂದ್ ನಾಲ್ಕು ಗಾಡಿ ಇದೆ ಸರ್. ಇಟಿಯೋಸ್ ತುಂಬಾ ಗುಡ್ ಕಂಡೀಷನ್ ಇದ್ರೆ ಮಾತ್ರ ವೆಹಿಕಲ್ ತರೋದು, ಇಲ್ಲ ಅಂದ್ರೆ ತರಲ್ಲ.
ನಾಲ್ಕು ಗಾಡಿ ಇದೆ.
ಒಂದ್ ನಾಲ್ಕು ಗಾಡಿ ಇದೆ ಸರ್.
ಅಂಡ್ ಅದೇ ತರ ನಿಮ್ಗೆ ಒಂದು ವೈಟ್ ಬೋರ್ಡ್ ಬ್ರಿಜಾ ಸಿಗುತ್ತೆ ಅಂಡ್ ಇನ್ನೂ ಒಂದು ವೈಟ್ ಬೋರ್ಡ್ ಸ್ವಿಫ್ಟ್ ಸಿಗುತ್ತೆ.
ಹಾ, ಸ್ವಿಫ್ಟ್ ಸಿಗುತ್ತೆ ಸರ್.
ಓಕೆ, ಇದು ಡೀಟೇಲ್ಸ್ ಹೇಳಿ ಸರ್ ಈ ವೆಹಿಕಲ್ದು.
ಈ ವೆಹಿಕಲ್ ಬಂದ್ಬಿಟ್ಟು seventeen second owner sir. End of rate ಐದು ಇಪ್ಪತ್ತಕ್ಕೆ ಮಾಡ್ಕೊಡ್ತೀನಿ ಸರ್ ಇದು.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ ಸರ್. ಇದ್ರಲ್ಲಿ ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ?
ಏರ್ ಬ್ಯಾಗ್ ಎಲ್ಲ ಬರುತ್ತೆ sir. Actually old condition, air bag ಎರಡು ಏರ್ ಬ್ಯಾಗ್ ಬರುತ್ತೆ sir.
so ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ. Okay okay sir, ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್, ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir end of rate sir, ನಾನು ವಿಡಿಯೋ ಮಾಡ್ಕೊಡ್ತೀನಿ ದೀಪಾವಳಿ ಆಫರ್ ಇಂದ ಬಂದ್ಬಿಟ್ಟು ಐದು ಇಪ್ಪತ್ತು ಬೇಕೇ ಬೇಕು, ಎಪ್ಪತ್ತು ಸಾವಿರ ಬೇಕು
ಐದು ಲಕ್ಷ ಇಪ್ಪತ್ತು ಸಾವಿರ. ಅಂಡ್ ಅದೇ ತರ ಇಲ್ಲೊಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ರೆಡಿ ಆಗಿದೆ. Diesel petrol?
Sir. Diesel ಇದು.
ಓಕೆ, ರನ್ ಎಷ್ಟಾಗಿದೆ?
ಡೀಸೆಲ್ ಗಾಡಿ ಬಂದ್ಬಿಟ್ಟು ಒಂದ್ ಲಕ್ಷದ ಮೂವತ್ ಸಾವಿರ ಏನೋ ಓಡಿದೆ.
Okay,
Nineteen twenty end of rate sir ನನಗೆ ಇದು ಐದು ಮೂವತ್ತು ಬೇಕು ಸರ್.
ಐದು ಲಕ್ಷ ಮೂವತ್ತು ಸಾವಿರ.
ಮೂವತ್ ಸಾವಿರ.
ಸೊ ಇದರಲ್ಲಿ ಟಚ್ ಸ್ಕ್ರೀನ್ ಬರುತ್ತೆ ನಿಮ್ಗೆ, ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಅದೇ ತರ
ಟ್ರ್ಯಾಕ್ ಇರೋ ವೆಹಿಕಲ್ ಸರ್. ಇದು ಬಂದ್ಬಿಟ್ಟು ಟ್ವೆಂಟಿ ಸೆಕೆಂಡ್ ಓನರು.
ಓಕೆ,
ಇದು ಎಂಡ್ ಆಫ್ ರೇಟ್ ಸರ್ ನನಗೆ ಐದು ಅರವತ್ತು ಬೇಕು.
ಐದ್ ಲಕ್ಷ ಅರವತ್ತು ಸಾವಿರ.
ಐದು ಲಕ್ಷದ ಅರವತ್ತು ಸಾವಿರ ಬೇಕು.
ಇದು ರನ್ ಎಷ್ಟಾಗಿದೆ ಸರ್?
ಆ ರನ್ ಬಂದ್ಬಿಟ್ಟು ಸರ್, ಈ ವೆಹಿಕಲ್ ಬಂದ್ಬಿಟ್ಟು ಹೊಸ ಬ್ಯಾಟ್ರಿ ಹಾಕಿದೀವಿ.
ಓಕೆ ಓಕೆ
ಆ ಒಂದ್ ಲಕ್ಷದ ಇಪ್ಪತ್ತೆರಡು ಸಾವಿರ ಓಡಿದೆ ಸರ್.
ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ಬ್ರ್ಯಾಂಡ್ ನ್ಯೂ ಬ್ಯಾಟ್ರಿ ಇದೆ ನಿಮ್ಗೆ. ಅದೇ ತರ ಲೆದರ್ ಇಂಟೀರಿಯರ್ಸ್ ಕೂಡ ಬರುತ್ತೆ ಗಾಡಿಯಲ್ಲಿ. ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ ವೆಹಿಕಲ್ ಅಲ್ಲಿ.
ಹೌದು,
ಅಂಡ್ ಅದೇ ತರ ಇನ್ನೂ ಒಂದು ಶಾರ್ಟ್ ಡಿಕ್ಕಿ vehicle.
ಇದು nineteen nineteen model sir, second owner.
Okay,
ಐದ್ ಲಕ್ಷ ಹೆಚ್ಚು ಕಮ್ಮಿ ಬೇಕು ಸರ್.
ಐದ್ ಲಕ್ಷ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಐದ್ ಲಕ್ಷ ಸ್ಮಾಲ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ನಾನು ಸ್ವಲ್ಪ.
ಓಕೆ, ಸೊ ಇಲ್ಲಿ ಇನ್ನೊಂದು ವೆಹಿಕಲ್ ಶಾರ್ಟ್ ಡಿಕ್ಕಿ ವೆಹಿಕಲ್ ರೆಡಿ ಆಗಿದೆ, ಹೇಳಿ ಸರ್.
ಇದು ಬಂದ್ಬಿಟ್ಟು ಸರ್ ಬಂದ್ಬಿಟ್ಟು twenty model, single owner, end of and end rate sir ನನಗೆ ಇದು ಐದು ನಲವತ್ತು ಬೇಕು.
Okay okay ಬರೀ ಐದ್ ಲಕ್ಷ ನಲ್ವತ್ತು ಸಾವಿರ ಅಷ್ಟೇ.
ಐದ್ ಲಕ್ಷದ ನಲವತ್ತು ಸಾವಿರ. C N G petrol, showroom history ಇರೋಂತ ಗಾಡಲ್ಲಿ ಸಿಂಗಲ್ ಓನರ್, single owner
ಅದು ಕೂಡ single owner vehicle. So ಇಲ್ಲೊಂದು apple cut blue colour vehicle ready ಆಗಿದೆ. ಒಂದಲ್ಲ ಎರಡು ಗಾಡಿ ಇದೆ ನಿಮ್ಗೆ blue colour.
sir. Blue colour ಇದೆ ಸರ್. ಇದು ಬಂದ್ಬಿಟ್ಟು ನಿಮಗೆ ಓನ್ಲಿ ಪೆಟ್ರೋಲ್ ವೆಹಿಕಲ್ ಸರ್ ಇದು.
Okay,
ಆ, ಇದು ಬಂದ್ಬಿಟ್ಟು ಏಳು ಇಪ್ಪತ್ತು, twenty thousand ಬೇಕು ಸರ್ ಇದು.
seven lakh twenty thousand ಓನ್ಲಿ ಪೆಟ್ರೋಲ್ ಹುಡುಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ brand new leather interiors, company fitted music system and ಅದೇ ತರ ನಿಮ್ಗೆ ಟುಡೇ ಆಡಿಯೋ ಸಿಸ್ಟಮ್ ನೋಡ್ತಾ ಇರ್ಬೋದು.
ಹಾ
ಬರೀ ಫಾರ್ಟಿ ಒನ್ ತೌಸಂಡ್ ಅಷ್ಟೇ ರನ್ ಆಗಿರೋದು. ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಇಷ್ಟು ಕಡಿಮೆ ಓಡಿರೋ ಆಪಲ್ ಕಟ್ ಸಿಗೋದೇ ಇಲ್ಲ ನಿಮ್ಗೆ, ಅದರಲ್ಲೂ ಕೂಡ YELLOWBORD ಅಲ್ಲಿ.
ಹೌದು ಹೌದು ಇವೆಲ್ಲ ಶೋರೂಮ್ ಟ್ರ್ಯಾಕ್ ಇರೋ ಆಪಲ್ ಗಾಡಿಗಳು, ಪ್ರತಿಯೊಂದು ಹೊಸ ಗಾಡಿಗಳೆಲ್ಲ ಪ್ರತಿಯೊಂದು ಶೋರೂಮ್ ಟ್ರ್ಯಾಕ್ ಇರೋ ವೆಹಿಕಲ್ಗಳು ಸರ್. ಸರ್ ಇದು C N G petrol sir.
ಇದು C N G petrol sir ಇದು?
ಇದು showroom fitted C N G petrol sir.
Okay,
ಇದು ಬಂದ್ಬಿಟ್ಟು ಏಳು ಅರವತ್ತು ಬೇಕು ಸರ್. ಇದು twenty four single owner showroom track ಇರೋ vehicle, single owner, company fitted sir.
twenty four ಮಾಡಲು, single owner vehicle, company fitted C N G. ಇಲ್ಲಿ ವೈಟ್ ಕಲರ್ ಇದೆ, ಹೇಳಿ ಸರ್.
ಇದು ಬಂದ್ಬಿಟ್ಟು ಸರ್ ಇದು ನಿಮ್ಗೆ showroom C N G outside fitted.
Okay
ಇದು single owner, twenty four single owner sir.
Okay
ಇದು ಬಂದ್ಬಿಟ್ಟು ಎಂಡ್ ಆಫ್ ರೇಟ್ ನಾನು ಏಳು ನಲವತ್ತು ಮಾಡ್ಕೊಡ್ತೀನಿ.
ಸೊ ಏಳು ಲಕ್ಷ ನಲ್ವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಟಚ್ ಸ್ಕ್ರೀನ್ ಬರುತ್ತೆ, ಎರಡು air bag, dual tone dash board ನಿಮ್ಗೆ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ಇನ್ನೂ ಒಂದು vehicle, top end vehicle, Z X I sir ಇದು?
Top end Z X I plus sir, fully top end Z X I plus.
Plus, okay
ಇದು ಟ್ವೆಂಟಿ ಫೋರ್. ಇದು ಬಂದ್ಬಿಟ್ಟು ಸರ್ ನಿಮ್ಗೆ twenty three twenty four model ಇದು.
Okay
single owner showroom track ಇರೋ ವೆಹಿಕಲ್. ಇದನ್ನ ಎಂಡ್ ಆಫ್ ರೇಟ್ ನಾನು ಸರ್ ಏಳು ಅರವತ್ತಕ್ಕೆ ಮಾಡ್ಕೊಡ್ತೀನಿ.
ಏಳು ಲಕ್ಷ ಅರವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು. ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, company fitted music system, leather interiors, push button start, full packed vehicle. ಅದೇ ತರ ಇನ್ನೂ ಒಂದು vehicle ಇದೆ, ಹೇಳಿ sir.
Fully top end sir. ಇದು C N G fitted sir, outside fitted C N G fitted vehicle. ತುಂಬಾ ವೆರಿ ಗುಡ್ ಕಂಡೀಷನ್ ಇರೋದು, ಶೋರೂಮ್ ಟ್ರ್ಯಾಕ್ ಇರೋಂತ ವೆಹಿಕಲ್. ಇದನ್ನ ಬಂದ್ಬಿಟ್ಟು ಏಳು ಅರವತ್ತಕ್ಕೆ ಫೈನಲ್ ಫೈನಲ್ ಮಾಡ್ಕೊಂಡು ಸರ್. ಸ್ಮಾಲ್ ನೆಗೋಷಿಯಬಲ್ ಏಳುವರೆಗೆ ಮಾಡ್ಕೊ, ಏಳು ಅರವತ್ತಕ್ಕೆ, ಸಾರಿ ಏಳು ನಲವತ್ತಕ್ಕೆ ಮಾಡ್ಕೊಡ್ತೀನಿ sir.
ಏಳು Seven forty final.
Seven forty ಮಾಡ್ಕೊಡ್ತೀನಿ.
ಸೊ ಇಲ್ಲಿ ಒಂದು ಇನ್ನೂ ಒಂದು Z X I vehicle ready ಆಗಿದೆ, ಹೇಳಿ ಸರ್.
ಇದು fully top end vehicle sir, Z X I.
Okay,
ಇದು Z X I vehicle twenty three model single owner sir. ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ ಮಾಡ್ಕೊಡ್ತೀನಿ ಸರ್ ಇದು ಫೈನಲ್.
ಫೈನಲ್. ಸೊ ಈ ವೆಹಿಕಲ್ ತುಂಬಾನೇ ಪ್ರೀಮಿಯಂ ಆಗಿದೆ, ನೋಡ್ತಾ ಇರ್ಬೋದು.
ತುಂಬಾ ಚೆನ್ನಾಗಿದೆ ಸರ್ ಗಾಡಿ, ಶೋರೂಮ್ ಇಷ್ಟಿರೋ ಗಾಡಿ
ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಇದು ಲೋನ್ ಆಗುವಂತ ವೆಹಿಕಲ್. ಅಂಡ್ ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಒಳಗಡೆ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು, ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. Touch screen, steering mounted controls ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ.
ಎಲ್ಲ ಬರುತ್ತೆ ಸರ್.
ಅಂಡ್ ಅದೇ ತರ ಇಲ್ಲಿ ಒಂದು ಶಾರ್ಟಿಕ್ vehicle, diesel vehicle.
short ಡಿಕ್ಕಿ ಸರ್. ಹೌದು ಸರ್, ಇದು eighteen model sir, second owner, ತುಂಬಾ ಕಂಡೀಷನ್ ಇರೋ ಗಾಡಿ, ತುಂಬಾ ಚೆನ್ನಾಗಿದೆ ಸರ್.
Okay
ನಾಲ್ಕು ಅರವತ್ತಕ್ಕೆ ಮಾಡ್ಕೊಡ್ತೀನಿ, eighteen second owner, one year document running ಇದೆ ಸರ್ ಎಲ್ಲ ಕಂಪ್ಲೀಟ್ಲಿ.
okay ಅಂಡ್ ಅದೇ ತರ
ಆಮೇಲೆ ವಿತ್ ಇದು ಸರ್, ಇದಕ್ಕೆ G P S panic button ಇದೆ. ಕಸ್ಟಮರ್ಗೆ ಅದು ಒಂದು ಹದಿಮೂರುವರೆ ಸಾವಿರ ರೂಪಾಯಿ ದುಡ್ಡು ಉಳಿಯುತ್ತೆ.
ಸೊ ಇದು already installed.
Installed sir,
Okay, and ಅದೇ ತರ ಇಲ್ಲಿ ಒಂದು ಹುಂಡೈ ಔರಾ ವೆಹಿಕಲ್ ರೆಡಿ ಆಗಿದೆ. ಇದು brand new vehicle sir ಇದು?
brand new vehicle sir, fully top end button start vehicle. ಇದರಲ್ಲಿ ಔರಾದಲ್ಲಿ ಬಟನ್ ಸ್ಟಾರ್ಟ್, ಶೋರೂಮ್ ಇಷ್ಟಿರೋ ಅಂತ ವೆಹಿಕಲ್, ನಾಲ್ಕು ಟೈರ್ ಹೊಸದು, ತುಂಬಾ ವೆರಿ ಗುಡ್ ಕಂಡೀಷನ್ ಸರ್. ಬಂದ್ಬಿಟ್ಟು ಏಳು ಅರವತ್ತಕ್ಕೆ ಮಾಡ್ಕೊಡ್ತೀನಿ. ಯಾಕೆ?
Seven lakh sixty thousand. So ನೋಡ್ತಾ ಇರ್ಬೋದು, ಸೆವೆನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಗೆ ನಿಮ್ಗೆ ಎಲ್ಲ ಫೀಚರ್ಸ್ ಬರುತ್ತೆ. ಇದರಲ್ಲಿ ಟಚ್ ಸ್ಕ್ರೀನ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ, steering mounted controls, push button start, ಡುವೆಲ್ ಟೋನ್ ಡ್ಯಾಶ್ ಬೋರ್ಡ್ ಎಲ್ಲ ಬರುತ್ತೆ ಸರ್. ಈ ಗಾಡಿಗೆ ಒಂದು ಎರಡೂವರೆ ಡೌನ್ ಪೇಮೆಂಟ್.
ಎರಡೂವರೆ ಡೌನ್ ಪೇಮೆಂಟ್ ಬೇಕು.
ಅಂಡ್ ಅದೇ ತರ ಇಲ್ಲೊಂದು ನೋಡ್ತಾ ಇರ್ಬೋದು, ಒಂದು ವೆಹಿಕಲ್ ರೆಡಿ ಆಗಿದೆ. ಆ, ಇದು ಬಂದ್ಬಿಟ್ಟು Royal Enfield Continental G T six fifty, dual exhaust ಬರುತ್ತೆ ನಿಮ್ಗೆ, ಡುವೆಲ್ ಸಿಲಿಂಡರ್ ಇಂಜನ್ ಬರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು ಎ ಬಿ ಎಸ್ ಎಲ್ಲ ಬರುತ್ತೆ. ಬರೀ ಮೂರೇ ಸಾವಿರ.
ಬರೀ ಮೂರೇ ಸಾವಿರ ಓಡಿರೋ ವೆಹಿಕಲ್ ಸರ್.
ಸೊ ನೋಡ್ತಾ ಇರ್ಬೋದು, ಬರೀ ತ್ರೀ ತೌಸಂಡ್ ಕಿಲೋಮೀಟರ್ ರನ್ ಆಗಿರುವಂತ Continental G T six fifty, ಅದು ಕೂಡ ಟ್ವೆಂಟಿ ಫೋರ್ ಮಾಡ್ಲು, ಸಿಂಗಲ್ ಓನರ್ ಗಾಡಿ, ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಸರ್
ಬರೀ ಒಂದ್ಸಲ ಸರ್ವಿಸ್ ಆಗಿದೆ ಅಷ್ಟೇ.
ಹಾಕಿರೋ ಫಸ್ಟ್ ಸರ್ವಿಸ್ ಸರ್, ಇನ್ನು ಫಸ್ಟ್ ಸರ್ವಿಸ್ ಕಂಪ್ಲೀಟ್ ಆಗಿಲ್ಲ.
ಅದೇ ಅದೇ ಆಗಿಲ್ಲ. ಈ ಗಾಡಿಗೆ
ತುಂಬಾ ಚೆನ್ನಾಗಿದೆ ಸರ್. ಈ ಗಾಡಿ ಬಂದ್ಬಿಟ್ಟು ಸರ್, ಈಗ ನೀವು ಏನ್ ಶೋರೂಮ್ ಅಲ್ಲಿ ತಗೋತೀನಿ ಅಂದ್ರೆ ನಾಲ್ಕು ಎಂಬತ್ತಾಗುತ್ತೆ sir.
Okay
end of rate ನಾಲ್ಕು ಲಕ್ಷ ಸರ್. ಎಂಡ್ ಎಂಡ್ ರೇಟ್ ಮೂರು ಎಂಬತ್ತಕ್ಕೆ ಮಾಡ್ಕೊಡ್ತೀನಿ ಸರ್.
ಬರೀ ಮೂರ್ ಲಕ್ಷ ಎಂಬತ್ತು ಸಾವಿರಕ್ಕೆ ಫೈನಲ್.
ಮೂರ್ ಲಕ್ಷದ ಎಂಬತ್ತು ಸಾವಿರ ಮಾಡ್ಕೊಡ್ತೀನಿ.
ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ತುಂಬಾನೇ ಪ್ರೀಮಿಯಂ ವೆಹಿಕಲ್, ಸಕ್ಕದಾಗಿದೆ. Six fifty C C engine ಅಂದ್ರೆ ಸಕ್ಕದಾಗಿರುತ್ತೆ ನಿಮ್ಗೆ ಲಾಂಗ್ ಎಲ್ಲ ಓಡ್ಸಕ್ಕೆ.
ಹೌದು
ಅಂಡ್ ಅದೇ ತರ ಇಲ್ಲೊಂದು ವೈಟ್ ಬೋರ್ಡ್ ಗಾಡಿ ರೆಡಿ ಆಗಿದೆ, ಡೀಸೆಲ್. ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದ್ಬಿಟ್ಟು ನಿಮಗೆ twelve twelve thirteen vehicle Z D I owner ಬಂದು ನಾಲ್ಕು ಆಗಿದೆ sir.
Okay Okay
end of rate ಇದು ನಾಲ್ಕು ಮೂವತ್ತು ಮಾಡ್ಕೊಡ್ತೀನಿ ಸರ್.
ಬರೀ ನಾಲ್ಕು ಲಕ್ಷ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಸೊ ಈ ವೆಹಿಕಲ್ ಗೆ ಒಂದು ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು ನಿಮ್ಗೆ, ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಸಾಕು ಸರ್, ಒಂದೂವರೆ ಸಾಕು. ಹಾ,
ಇದು ಫೋರ್ತ್ ಓನರ್ ಆಗಿದ್ರು ಕೂಡ ನಿಮ್ಗೆ hundred percent showroom service track ಇರುವಂತ vehicle.
showroom Service stock showroom stock.
So diesel vehicle, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. Steering mounted controls, air bag, A B S, leather interiors ಎಲ್ಲ ಬರುತ್ತೆ.
ಹೌದು.
ಸೊ ಗಾಡಿಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ vehicle and hundred percent track ಇರುವಂತ ವೆಹಿಕಲ್.
ಹೌದು.
ಸೊ ಇಲ್ಲೊಂದು ಮಾರುತಿ ಸುಜುಕಿ ಬ್ರಿಜಾ ವೆಹಿಕಲ್ ರೆಡಿ ಆಗಿದೆ. ಇದು ಬಂದ್ಬಿಟ್ಟು Z D I full top end vehicle, roof rails ಮತ್ತೆ ನಿಮ್ಗೆ ಫುಲ್ ರೂಫ್ ಇಲ್ವಾ?
ರೂಫ್ ಇಲ್ಲ ಸರ್, ರೂಫ್ ಇಲ್ಲ, ಟಾಪ್ ಇಲ್ಲ, ರೂಫ್ ಇಲ್ಲ, ಸನ್ ರೂಫ್ ಇಲ್ಲ. ಹಾ ಹಾ ರೂಫ್ ರೈಸ್.
ಇದು ಇದು ರೈಲ್ಸ್ ಅಷ್ಟೇ, ರೂಫ್ ರೈಲ್ಸ್.
ಹಾ ಹಾ
ಅಂಡ್ ಇದರಲ್ಲಿ A B S, air bag, alloy wheels, steering mounted controls, leather interiors, company fitted music system, ಏನೆಲ್ಲ ಫೀಚರ್ಸ್ ಬೇಕು ಎಲ್ಲ ಇದೆ. ಬರೀ fifty eight thousand kilometer run ಆಗಿದೆ. ನೀಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬ್ರಿಜಾ ಬಂದ್ಬಿಟ್ಟು ಬರೀ fifty eight thousand four seventy one kilometer run ಆಗಿದೆ. ಅದು ಕೂಡ ಇದು single owner vehicle,
single owner sir, showroom history ಅಂತ vehicle, Z X I Z X I sir, Brezza.
come complete ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ಹೌದು ಸರ್, ಅನ್ಟಚ್ ಪೀಸ್, ಒಂದೇ ರೀತಿ ಯಾವ್ದೇ ಟಿಂಕರಿಂಗ್ ಪೇಂಟಿಂಗ್ ಆಗಿಲ್ಲ, ತುಂಬಾ ಗುಡ್ ಕಂಡೀಷನ್ ಇರೋಂತ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಸಿಂಗಲ್ ಓನರ್, ಎಂಟು ಅರವತ್ತು ಬೇಕು, ಸ್ಮಾಲ್ ಎಂಡ್ ಆಫ್ ಎಂಡ್ ನನಗೆ ಎಂಟು ನಲವತ್ತಕ್ಕೆ ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಏಟ್ ಲ್ಯಾಕ್ ಫಾರ್ಟಿ ತೌಸಂಡ್ ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಒಂದ್ ಎರಡ್ ಲಕ್ಷ ಡೌನ್ ಪೇಮೆಂಟ್ ತಗೊಂಡ್ಬಿಟ್ರೆ ಸಾಕು, ನಿಮ್ಗೆ ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಸಾಕು ಸರ್, ಎರಡೇ ಲಕ್ಷ ಸಾಕು ಲೋನ್ ಆಗುತ್ತೆ ಸರ್. ಈಗ ಆರಾಮಾಗಿ ಲೋನ್ ಆಗುತ್ತೆ,
ಸೊ ನಿಮ್ ಪ್ರೊಫೈಲ್ ಏನಾರ ಸಖತ್ತಾಗಿತ್ತು ಅಂದ್ರೆ almost ninety percent loan ಆಗುತ್ತೆ.
ninety percent loan ಆಗುತ್ತೆ. ವೈಟ್ ಬೋರ್ಡಲ್ಲಿ ನೈಂಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಸೊ ಹೌದೌದು, ಇದರಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು ಡಿಫಾಗರ್ ಬರುತ್ತೆ, ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಬರುತ್ತೆ, ವೆಹಿಕಲ್ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇವನ್ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು,
ಒಂದ್ ರೂಪಾಯಿ ಖರ್ಚಿಲ್ಲ. ಡೀಸೆಲ್ ವೆಹಿಕಲ್, ರೇರ್ ಸಿಗೋದು ನಿಮ್ಗೆ ಎಷ್ಟು ಕಡಿಮೆ ಓಡಿರುವಂತ ವೆಹಿಕಲ್, ಅದು ಕೂಡ white board, single owner ಗಾಡಿ, ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್.
single owner.
ಅಂಡ್ ಒಂದು ಲಕ್ಕಿ ಜಾಕ್ ಪಾಟ್ ಅಂತಾನೆ ಹೇಳ್ಬೋದು.
ಹೌದು, ತುಂಬಾ ಚೆನ್ನಾಗಿದೆ, ಒಳ್ಳೆ ವೆರಿ ಗುಡ್ ಕಂಡೀಷನ್ ವೆಹಿಕಲ್, ತುಂಬಾ good condition sir.
Okay sir.